ಬೆಳೆಯಲ್ಲಿ ಏನು ವ್ಯತ್ಯಾಸ ಅಂತ ಫಸ್ಟ್ ಕಂಡುಹಿಡಬೇಕು. ನಮ್ಮ ರೈತರು ಸಿಕ್ಕಾಪಟ್ಟೆ ಮೆಕ್ಕೆಜೋಳದ ಬೀಜಕ್ಕೆ ಎಷ್ಟು ಖರ್ಚಾಗುತ್ತೆ, ಆಮೇಲೆ ಔಷಧಿ, ಕಳೆ ಔಷಧಿ ಹೊಡೆಯೋಕ್ಕೆ ಅದು ಇರ್ತದೆ, ಬೀಜ ಎಂಥದ್ದು ಹೊಡಿತಾರಲ್ಲ, ಅದೇ 1200 300 ರೂಪಾಯಿ. ಇದಕ್ಕೆ 300ರಿಂದ 400 ರೂಪಾಯಿ ಎಕರೆಗೆ, ಒಂದು ಎಕರೆಗೆ ಔಷಧಿ ಖರ್ಚಾಗುತ್ತೆ. ಫಸ್ಟ್ ಆಫ್ ಆಲ್ ಖರ್ಚು ವೆಚ್ಚ ನಾವು ಫಸ್ಟ್ ಲೆಕ್ಕ ಹಾಕ್ಬೇಕು. ಈಗ ನಮ್ಮ ಊರಲ್ಲಿ ಭೀಮ್ನೇರಲ್ಲಿ ಐತಲ್ಲ, ಸಾಹೇಬ್ರು ಕೇಳ್ತೀವಿ, ಎಲ್ಲರೂ ಸಹ ಐತಲ್ಲ, ಮೆಕ್ಕೆಜೋಳ ಹಾಳಾಗಿದೆ ಅಂತ ಹೇಳಿ ಅರ್ಜಿ ಕೊಟ್ಟಿದ್ದಾರೆ. ನಾನು ಇಡೀ ಪ್ಲಾಟ್ನಲ್ಲಿ 5 ಎಕರೆ ಹೊಲ ಐತಲ್ಲ, ಕನಿಷ್ಠ 10ರಿಂದ 10 ಕ್ವಿಂಟಲ್ಗೆ ಮೇಲೆ ಬರ್ತದೆ. ಅದೇ ಪ್ಲಾಟ್ನಲ್ಲಿ ನಂದು ನನ್ನ ಜಮೀನಲ್ಲಿ ಅದೇ ಸೋಯಾಬೀನ್ ಬಿತ್ತಿದ್ದೀನಿ, ಅದೇ ಟೈಮ್ಗೆ ಬಿತ್ತಿದ್ದೀನಿ. ಇಡೀ ಭೀಮ್ನೇರಿಗೆ ಎರೆನೇ ಕಂಪ್ಲೀಟ್ ಕ್ಲೋಸು. ಅಂದ್ರೆ ವ್ಯತ್ಯಾಸ ಎಷ್ಟು ನಷ್ಟ ಆಯ್ತು, ಎಷ್ಟು ಲಾಭ ಆಗುತ್ತೆ ಅಂತ ಯೋಚನೆ ಮಾಡಬೇಕು. ಎಂಥ ಮಳೆಗಾಲ ಬಂದು, ಹೋದ್ ಸರಿ ಸಿಕ್ಕಾಪಟ್ಟೆ ಮಳೆ ಬಂದಿತ್ತು, ಮಳೆ ಹೋಗಿತ್ತು, 6ರಿಂದ 7 ಕ್ವಿಂಟಲ್ ಸೋಯಾಬೀನ್ ಬೆಳೆದೆ ಮಳೆ ಹೋಗಿ. ಈ ಸರಿ ಅತಿ ಹೆಚ್ಚು ಮಳೆ ಆಗಿದೆ, 10 ಕ್ವಿಂಟಲ್ಗೆ ಕಮ್ಮಿ ಬರಲ್ಲ, ಮೆಕ್ಕೆಜೋಳ ಬುಂಡಾಶಾಗಿದ್ದಾವೆ. ಆದರೂ ನಮ್ಮ ಜನ ಅರ್ಥ ಮಾಡ್ಕೊಂತ ಇಲ್ಲ. ಅದೇ ಸಮಗ್ರ ಕೃಷಿ ಪದ್ಧತಿ ಮಾಡ್ರಿ ಅಂದ್ರೂ ಅದೇ ಮೆಕ್ಕೆಜೋಳ, ಅದೇ ಮೆಕ್ಕೆಜೋಳ, ಅದೇ ಖರ್ಚಿಗೆ ಹೋಗ್ತಾ ಇದಾರೆ. ಯಾಕೆ ಜನ ರೈತರು ದರಿದ್ರ ಆಗ್ತಾ ಇದಾರೆ, ಮೈ ಬಗ್ಸಿ ಕೆಲಸ ಮಾಡಕ್ಕೆ ಇಷ್ಟಪಡ್ತಾ ಇಲ್ಲ. ಅದಕ್ಕೋಸ್ಕರ ಹೇಳ್ತಿರೋದು ಏನಪ್ಪಾ ಅಂದ್ರೆ, ನಾನಂತೂ ಈಗ ಸುಮಾರು 5ರಿಂದ 6 ವರ್ಷ ಆಯ್ತು ಸೋಯಾಬೀನ್ ಬೆಳೆಕತ್ತಿ. ನಾನು ಸೋಯಾಬೀನ್ ಬೆಳೆದೇ ಬಿಟ್ಟಿಲ್ಲ. ನಾನು ಪ್ರತಿ ವರ್ಷನೂ ಸಹ ಐತಲ್ಲ, ಎಲ್ಲರೂ ಹಾಳಾದ ವರ್ಷನೂ ನಾನು ಬೆಳೆ ಬೆಳೆದ್ದೀನಿ. ಈ ನಮ್ಮ ಸಾಹೇಬ್ರು ಕೇಳ್ಬೇಕಾರೆ, ನಮ್ಮ ಮೇತಾಬಲಿ ಸರ್, ನಾನು ಯಾವ ವರ್ಷನೂ ಸಹ ಬಿಟ್ಟಿಲ್ಲ. ಹೋದ ಸಲ ಮಾತ್ರ ಮಳೆ ಹೋಗಿರೋದು 6ರಿಂದ 7 ಕ್ವಿಂಟಲ್ ಸೋಯಾಬೀನ್ ಬೆಳೆದ್ದೀನಿ. ಇದಕ್ಕಿಂತ ಏನು ಬೇಕು? ಎಲ್ಲರೂ ಪಕ್ಕದಾಗ ಐತಲ್ಲ, ಯಾರು ಸಹ ಮೆಕ್ಕೆಜೋಳ ಎಲ್ಲ ಬಣ್ಣಾಶ ಹೋದವು, ಮಳೆ ಹೋಗಿ ಹೋದ್ವು. ಈ ಸರಿ ಮಳೆ ಬಂದು ಹೋದ್ವು ಅಂತಂದ್ರಾಗೂ ನಾನು ಬೆಳೆ ಈಗ 10 ಕ್ವಿಂಟಲ್ ಬೆಳೆ ಬೆಳೆದ್ದೀನಿ. ಇಲ್ಲಿ ನಿಮ್ಗೆ ಏನಾಗಿದೆಪ್ಪ ಅಂದ್ರೆ, ಮಳೆ ನೀರು ಪ್ರದೇಶದಿಂದ ಐತಲ್ಲ, ಇದ್ರ ವ್ಯತ್ಯಾಸ ಗೊತ್ತಾಗಿಲ್ಲ ಮೆಕ್ಕೆಜೋಳಕ್ಕೂ ಮತ್ತು ಸೋಯಾಬೀನ್ಗೂ. ನೀವು ಮುಂಚೆ ಬಿತ್ತಿದ್ರಲ್ಲ, ಇಲ್ಲಿ ಪರಿಣಾಮ ಬೀರಿಲ್ಲ. ನಮ್ಮಲ್ಲಿ ಐತಲ್ಲ, ಎರೆಭೂಮಿ ಆಗಿರೋದ್ರಿಂದ ಕಂಪ್ಲೀಟ್ ಬರ್ನ್ ಆಗಿ ಹೋಗಿದಾವೆ, ಕೊಳತೆ ಹೋಗ್ಬಿಟ್ಟು. ಹಂಗಾಗಿ ಐತಲ್ಲ, ಫಸ್ಟ್ ಆಫ್ ಆಲ್ ಐತಲ್ಲ, ವಾತಾವರಣಕ್ಕೆ ಐತಲ್ಲ, ನಮ್ಮ ವಾತಾವರಣಕ್ಕೆ ಭಾಳ ಸೋಯಾಬೀನ್ ಐತಲ್ಲ ಒಳ್ಳೆಯ ಬೆಳೆ. ಅದರಿಂದ ಐತಲ್ಲ ಖರ್ಚು ಕಡಿಮೆ. ಈಗ ಮೇಲ್ಗೊಬ್ಬರ ಹಾಕಂಗೆ ಇಲ್ಲ, ಮೇಲ್ಗೊಬ್ಬರ ಇದಕ್ಕೆ ಒಂದು ಕಾಳುನು ಗೊಬ್ಬರ ಹಾಕಂಗಿಲ್ಲ. ಈಗ ನೀವು ಅದೇ ಮೆಕ್ಕೆಜೋಳಕ್ಕೆ ಮೇಲ್ಗೊಬ್ಬರ ಎಷ್ಟು ಸರಿ ಹಾಕ್ತೀರಿ? ಆ ಖರ್ಚು ಎಷ್ಟು ಬರ್ತೈತಿ? ಗೊಬ್ಬರದ ಉಳಿತಾ. ಆಮೇಲೆ ಭೂಮಿಯನ್ನ ಫಲವತ್ತತೆ ಮಾಡ್ತತಿ, ಅದು ಭೂಮಿಯನ್ನ ಕ್ಷೀಣತೆ ಮಾಡ್ತತಿ. ಯಾವುದು? ಮೆಕ್ಕೆಜೋಳ. ಹಂಗಾಗಿ ನಾವು ಭೂಮಿನೂ ರಕ್ಷಣೆ ಮಾಡಬೇಕು, ಆಮೇಲೆ ಖರ್ಚು ವೆಚ್ಚನೂ ಸಹ ಲೆಕ್ಕ ಹಾಕ್ಬೇಕು. ಆ ಒಂದು ಉದ್ದೇಶದಿಂದ ಇಲ್ಲಿ ನಮ್ಗೆ ಏನಪ್ಪಾ ಅಂದ್ರೆ, ಸ್ವಲ್ಪ ಮಳೆ ವಾತಾವರಣ ಇದ್ರೆ ಮಾತ್ರ ಇದು ಸಮಸ್ಯೆ, ಬಿಟ್ರೆ ಇನ್ನು ಉಳಿದದ್ದೈತಲ್ಲ, ಇದು ಮೆಕ್ಕೆಜೋಳ ಐತಲ್ಲ, ಇದ್ರ ಮುಂದೆ ಯಾವ ಶಾಟಿನೂ ಇಲ್ಲ. ಅದರಿಂದ ನಾಳೆ ಇಷ್ಟಪಡ್ತಾರೆ. ಏನು ದುಡ್ಡು ಬರ್ತಿ ಬರ್ತತಿ ಅನ್ನಂಗೆ ಆಗುತ್ತೆ ಅಷ್ಟೇ. ಏ, ನಾನು 30 ಕ್ವಿಂಟಲ್ ಬೆಳಿತೀನಿ ಮೆಕ್ಕೆಜೋಳ ಅಂದ್ರೆ, 30 ಕ್ವಿಂಟಲ್ ಬೆಳೆಯೋದಕ್ಕೆ ಮುಗುಳ ಹರಿದೋಗಿರ್ತತಿ. ಅದರಿಂದ ಇದು 10 ಕ್ವಿಂಟಲ್ ಬೆಳೆದ್ರು ಐತಲ್ಲ, ಲಾಭಾಂಶದಾಗ ಇರ್ತೀವಿ, ಖರ್ಚು ವೆಚ್ಚ ಕಡಿಮೆ ಆಗುತ್ತೆ. ಆ ಉದ್ದೇಶದಿಂದ ಹೇಳೋದೈತಲ್ಲ, ಇದಕ್ಕೂ ಅದಕ್ಕೂ ಟ್ಯಾಲಿ ಮಾಡಿದಾಗ ನಮಗೆ ಸೋಯಾಬೀನು ಭಾಳ ಒಳ್ಳೆ ಬೆಳೆ. ಆದರೆ ಈ ತಾಂತ್ರಿಕತೆಯ ಒಂದು ಕೊರತೆ ಇರೋದ್ರಿಂದ ನಮಗೆ ಈ ಕೃಷಿ ಇಲಾಖೆ ಆಗಲಿ, ನಮ್ಮ ತರಳಬಾಳು ಕೃಷಿ ವಿಜ್ಞಾನ ಕೇಂದ್ರದವರು ಸ್ವಲ್ಪ ತಾಂತ್ರಿಕತೆಯನ್ನು ನಮಗೆ ಈಗೇನು ಮಿಷಿನ್ ಕಟಾವು ಮಾಡೋಕ್ಕೆ ಕೂಲಿಯ ಸಮಸ್ಯೆ ಇರೋದ್ರಿಂದ ಇವನ್ನು ಒದಗಿಸಿಕೊಟ್ರಪ್ಪ ಅಂದರೆ ಇದಕ್ಕಿಂತ ಉತ್ತಮವಾದಂಥ ಬೆಳೆ ಯಾವುದೂ ಇಲ್ಲ ಅಂತ ನನಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಇಷ್ಟು ಹೇಳಕ್ಕೆ ಅನುಮತಿ ಕೊಟ್ಟಂತ ಎಲ್ಲರಿಗೂ ವಹಿಸಿ.